ನಮ್ಮ ನಡೆ ಸತ್ಯದ ಕಡೆ. 85 News Box Kannada.
Raibag ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ವಕ್ಫ್ ಹಟಾವ್ ದೇಶ್ ಬಚಾವ್ ರಸ್ತೆ ತಡೆದು ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಸರ್ಕಾರದ ವಕ್ಫ್ ಹೆಸರಿನಲ್ಲಿ ರೈತರ ಜಮೀನು, ಮಠ, ಮಂದಿರಗಳ ಆಸ್ತಿ ಮತ್ತು ಸರ್ಕಾರದ ಆಸ್ತಿಯನ್ನು ಕಬಳಿಸಿರುವುದನ್ನು ವಿರೋಧಿಸಿ ರಾಯಬಾಗ ಪಟ್ಟಣದಲ್ಲಿ ರಸ್ತೆ ತಡೆದು ವಿಶ್ವ ಹಿಂದೂ ಪರಿಷತ್ ಪ್ರಮುಖರು ಪ್ರತಿಭಟನೆ ನಡೆಸಿದರು. ಅವರು ರಾಯಬಾಗ ಪಟ್ಟಣದ ಹಾರುಗೇರಿ ಅಂಕ್ಲಿ ರಸ್ತೆ ಹನುಮಾನ ಮಂದಿರ ಎದುರಿಗೆ ಮಾನವ ಸರಪಳಿ ನಿರ್ಮಿಸಿ ವಕ್ಫ್ ಹಟಾವ್ ದೇಶ್ ಬಚಾವ್ ಘೋಷಣೆ ಕೂಗಿ ಗ್ರೇಡ್ 2 ತಹಶೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಕೆಲ ಕಾಲ ರಸ್ತೆ ತಡೆ ನಡೆಸಿ ರಾಜ್ಯ ಸರ್ಕಾರ ರೈತರ ಜಮೀನುಗಳನ್ನು, ಹಿಂದೂಗಳ ಶ್ರದ್ಧೆಯ ಮಠ ಮಂದಿರಗಳ ಆಸ್ತಿಗಳನ್ನು, ಸರ್ಕಾರದ ಆಸ್ತಿಗಳನ್ನು ಮತ್ತು ಹಿಂದೂ ಸಮಾಜದ ರುದ್ರಭೂಮಿಯನ್ನು ಸಹ ಬಿಡದೆ ಸರ್ಕಾರ ವಕ್ಫ್ ಆಸ್ತಿಗಳನ್ನಾಗಿ ಮಾಡಿದೆ. ಸರ್ಕಾರದ ಈ ನಡೆಯನ್ನು ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಉಗ್ರವಾಗಿ ವಿರೋಧಿಸುತ್ತದೆ. ನಮ್ಮ ಆಸ್ತಿ ನಮ್ಮ ಹಕ್ಕು. ಇದರ ಮೇಲೆ ಯಾರೇ ಕಣ್ಣು ಹಾಕಿದರೂ ನಾವು ಸುಮ್ಮನೆ ಕುಳಿತುಕೊಳ್ಳಲ್ಲ. ಅಂಥವರಿಗೆ ತಕ್ಕ ಪಾಠ ಕಲಿಸುವ ಸಾಮರ್ಥ್ಯ ನಮ್ಮ ರೈತರಿಗೆ, ಹಿಂದೂ ಸಮಾಜಕ್ಕಿದೆ. ಸಾವಿರಾರು ಬಡ ಮಕ್ಕಳಿಗೆ ವಿದ್ಯಾಜ್ಞಾನ, ಅನ್ನದಾಸೋಹ ಮಾಡುವಂಥ ಮಠ ಮಂದಿರಗಳ ಮೇಲೆ ಸರ್ಕಾರದ ಕಣ್ಣು ಬಿದ್ದಿರುವುದು ನಾಚಿಕೆಗೇಡು ಮತ್ತು ಇದು ಕ್ಷಮಿಸಲಾಗದ ಸಂಗತಿ. ಇಂಥ ಧರ್ಮ ವಿರೋಧಿ ಸರ್ಕಾರವನ್ನು ನಮ್ಮ ಪೂಜನೀಯ ಸ್ವಾಮೀಜಿಗಳು ಮತ್ತು ಹಿಂದೂ ಸಮಾಜದ ಎಂದಿಗೂ ಕ್ಷಮಿಸಲಾರರು. ಇಂಥ ಅಸಂವಿಧಾನಿಕವಾದ ಸರ್ವಾಧಿಕಾರಿ ಧೋರಣೆಯನ್ನು ತೆಗೆದುಕೊಂಡು ಸರ್ಕಾರ ಕೂಡಲೇ ಅತಿಕ್ರಮಿಸಿದ ಆಸ್ತಿಯನ್ನು ಮರಳಿ ರೈತರಿಗೆ ಮತ್ತು ಮಠ ಮಂದಿರಗಳಿಗೆ ನೀಡಬೇಕು. ರೈತರ ಉತಾರಿನಲ್ಲಿ ವಕ್ಫ್ ಆಸ್ತಿ ಅಂತ ತಿದ್ದುಪಡಿ ಮಾಡಿ ರೈತರಿಗೆ ನೀಡಿರುವ ನೋಟಿಸನ್ನು ಮಾತ್ರ ವಾಪಸ್ ಪಡೆಯದೆ ಉತಾರಿನ ಪಹಣಿ ಕಾಲಂ 11ರಲ್ಲಿರುವ ವಕ್ಫ್ ಆಸ್ತಿ ಅಂತ ಬರೆದಿರುವುದನ್ನು ಯಾವುದೇ ಷರತ್ತುಬದ್ಧ ದಾಖಲೆಗಳಿಲ್ಲದೆ ಮೊದಲಿನ ಉತ್ತಾರನಂತೆ ತಿದ್ದುಪಡಿ ಮಾಡಬೇಕು. ಆಸ್ತಿ ಮಾಲೀಕರಿಗೆ ಶೀಘ್ರವೇ ಮರಳಿ ಹಸ್ತಾಂತರಿಸುವ ಕಾರ್ಯ ಜಾರಿಯಾಗಬೇಕು. ಹಿಂದೂ ಸಮಾಜವನ್ನು ಮತ್ತು ರೈತರನ್ನು ಲಘುವಾಗಿ ಕಂಡ ಮಂತ್ರಿ ಜಮೀರ್ ಅಹಮದರನ್ನು ಕೂಡಲೇ ಮಂತ್ರಿ ಮಂಡಲದಿಂದ ವಜಾ ಮಾಡಿ ಅವನನ್ನು ಮೇಲೆ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಳ್ಳಲು ತಾವು ತಿಳಿಸಬೇಕು. ಇಲ್ಲದಿದ್ದರೆ ಹೋರಾಟ ಮುಂದುವರಿಯಲಿದೆ. ಯಾವುದೇ ಸಮಸ್ಯೆಗಳು ಬಂದರೂ ರೈತರು ಹೆದರದೆ, ಅಳುಕದೆ ತನ್ನ ಕಾಯಕವನ್ನು ಮಾಡುತ್ತಿದ್ದಾರೆ. ರೈತರನ್ನು ಕಾಪಾಡುವ ಸರ್ಕಾರಕ್ಕೆ ರೈತರನ್ನೇ ತುಳಿಯುವ ಪ್ರಯತ್ನ ಮಾಡುತ್ತಿದೆ. ಈ ಕ್ರಮ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ವಿರೋಧಿಸುತ್ತದೆ. ಇದಕ್ಕೆ ಎಲ್ಲ ರೈತರು ಬೀದಿಗಿಳಿದು ಹೋರಾಡುವಂತಾಗಿದೆ ಎಂದು ಬಜರಂಗದಳ ಪ್ರಾಂತ ಸಂಚಾಲಕ ಲಕ್ಷ್ಮಣ್ ಮಿಸಾಳೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
ಪ್ರತಿ ರೈತರು ಕೈಕಟ್ಟಿ ಮನೆಯಲ್ಲಿ ಕೂಡದೆ ತಮ್ಮ ಪಹಣಿಯನ್ನು ಪರಿಶೀಲಿಸಬೇಕು. ಈ ಸರ್ಕಾರದ ಧೋರಣೆಯನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಅತಿ ಉಗ್ರವಾದ ಹೋರಾಟವನ್ನು ಮಾಡುತ್ತದೆ. ಏನಾದರೂ ಅಹಿತಕರ ಘಟನೆಗಳಾದರೆ, ಕಾನೂನು ವ್ಯವಸ್ಥೆ ಹಾಳಾದರೆ ರಾಜ್ಯ ಸರ್ಕಾರವೇ ನೇರ ಹೊಣೆಯಾಗುತ್ತದೆ ಎಂಬುದನ್ನು ರಸ್ತೆ ತಡೆಯುವ ಮೂಲಕ ಗ್ರೇಡ್ 2 ತಹಶೀಲ್ದಾರ್ಗೆ ಪರಮಾನಂದ್ ಮಂಗಸೋಳಿ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಂತ ತಸ್ತಂಗ ಪ್ರಮುಖ ವೆಂಕಟೇಶ್ ದೇಶಪಾಂಡೆ, ಬಜರಂಗದಳ ಸಂಚಾಲಕ ಲಕ್ಷ್ಮಣ್ ವಿಶಾಳೆ, ಜಿಲ್ಲಾ ಸಂಚಾಲಕ ರಮೇಶ್ ತೇಲಿ, ಆನಂದ್ ಹೊಸಮನಿ, ಆಶೀಶ್ ಕಾಳೆ, ಹನುಮಂತ್ ಯಲ್ಲಶೆಟ್ಟಿ, ಮಹೇಶ್ ಹಿರೇಮಠ್, ವಸಂತ್ ಮೂಡಲಗಿ, ಶಿವಾನಂದ್ ನಾಗರಾಜ್, ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ರಸಲಾಪುರೆ, 85 News Box Kannada.
Raibag ವತಿಯಿಂದ ಇವತ್ತು ಮಾಡಿದಂಥ ದುಷ್ಕರ್ಮದ ಬಗ್ಗೆ ಈ ಕೊಟ್ಟಂಥ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಮುಖಾಂತರ ಸರ್ಕಾರದ ಗಮನಕ್ಕೆ.